ಪ್ರತಿದಿನ ದೇವರ ವಾಕ್ಯ.
ಯೋಹಾನನು ಬರೆದಂಥ ಸುವಾರ್ತೆ 15ನೇ ಅಧ್ಯಾಯ 4ನೇ ವಾಕ್ಯ, ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುವೆನು. ಕೊಂಬೆಯು ಬಳ್ಳಿಯಲ್ಲಿ ನೆಲೆಗೊಂಡಿರದಿದ್ದರೆ ಹೇಗೆ ತನ್ನಷ್ಟಕ್ಕೆ ತಾನೇ ಫಲ ಕೊಡಲಾರದೋ ಹಾಗೆಯೇ ನೀವು ನನ್ನಲ್ಲಿ ನೆಲೆಗೊಂಡಿರದಿದ್ದರೆ ಫಲ ಕೊಡಲಾರಿರಿ. ಈ ವಾಕ್ಯದಲ್ಲಿ ನಾವು ಯೇಸುಕ್ರಿಸ್ತನನ್ನು ಆಶ್ರಯಿಸಿಕೊಂಡು ಜೀವಿಸುವುದು ಎಷ್ಟು ಪ್ರಾಮುಖ್ಯ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನು ದ್ರಾಕ್ಷಿಯ ಬಳ್ಳಿಯಾಗಿರುವುದರಿಂದ ನಾವು ಆತನಲ್ಲಿ ನೆಲೆಗೊಂಡವರಾಗಿ ಆತನನ್ನೇ ಆಶ್ರಯಿಸಿಕೊಂಡು ಜೀವಿಸುವಾಗಲೇ ನಮ್ಮಿಂದ ಒಳ್ಳೆ ಫಲಗಳು ಬರುವುದಕ್ಕೆ ಸಾಧ್ಯ. ಕ್ರಿಸ್ತನನ್ನು ಬಿಟ್ಟು ಬಿಟ್ಟರೆ, ಆತನನ್ನು ಬಿಟ್ಟು ಅಗಲಿ ಹೋದರೆ ನಮ್ಮಷ್ಟಕ್ಕೆ ನಾವೇ ಒಳ್ಳೆ ಫಲಗಳನ್ನು ಕೊಡುವುದಕ್ಕೆ ಸಾಧ್ಯವಿಲ್ಲ. ಲೋಕದೊಟ್ಟಿಗೆ ಸೇರಿಕೊಂಡು ಕೆಟ್ಟ ಫಲಗಳನ್ನು ಕೊಡುತ್ತಾ ಕೊನೆಗೆ ಅದರ ಪರಿಣಾಮವಾಗಿ ಜೀವಿತದಲ್ಲಿ ದೇವರ ಕೋಪವನ್ನು, ಶಾಪಗಳನ್ನು ಬರಮಾಡಿಕೊಳ್ಳಬೇಕಾಗುತ್ತದೆ. ಆದ್ದರಿಂದಲೇ ಯೇಸು ಕ್ರಿಸ್ತನು ಈ ವಾಕ್ಯದ ಮೂಲಕ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುವೆನು ಎಂಬುದಾಗಿ. ಅಂದರೆ ಇದು ದೇವರು ನಮಗೆ ಕೊಡುತ್ತಿರುವಂತಹ ಆಲೋಚನೆ ಮಾತ್ರವಲ್ಲ, ಆತನ ಹೃದಯದ ಒಂದು ಆಗ್ರಹವಾಗಿದೆ. ನನ್ನ ಮಕ್ಕಳು ನನ್ನನ್ನು ಆಶ್ರಯಿಸಿಕೊಂಡಿರಬೇಕು, ನನ್ನನ್ನೇ ಅವರು ಅವಲಂಬಿಸಿಕೊಂಡು ನನ್ನ ಮೇಲೆ ನಂಬಿಕೆಯನ್ನು ಇಟ್ಟು ನನ್ನನ್ನೇ ದೃಷ್ಟಿಸಿ ನೋಡುತ್ತಾ ನನ್ನಿಂದಲೇ ಎಲ್ಲ ಫಲಗಳನ್ನು, ಎಲ್ಲ ಆಶೀರ್ವಾದಗಳನ್ನು ಹೊಂದಬೇಕು ಎಂಬುದು ದೇವರ ಆಗ್ರಹವಾಗಿದೆ. ದೇವರಿಂದ ಇದನ್ನ ಹೊಂದಬೇಕೆಂಬುದಾಗಿ ಎಲ್ಲರಿಗೂ ಕೂಡ ಆಗ್ರಹ ಇರುತ್ತದೆ. ಆದರೆ ಆತನು ಅದನ್ನ ಕೊಡುವುದಕ್ಕೆ, ಜೀವಿತದಲ್ಲಿ ನುಡಿದಂಥ ವಾಗ್ದಾನಗಳನ್ನು ನೆರವೇರಿಸುವುದಕ್ಕೆ, ಆತನು ಇಟ್ಟಿರುವಂಥ ಆಶೀರ್ವಾದಗಳನ್ನು ಕೊಡುವುದಕ್ಕೆ ಆತನು ಮುಂಚಿತವಾಗಿ ನಮ್ಮ ಜೀವಿತವನ್ನು ರೂಪಿಸಿ ಆತನಿಗೆ ಇಷ್ಟವಾಗುವ ಹಾಗೆ ಬದಲಾಯಿಸಿಯೇ ತನಗೆ ಇಷ್ಟವಾದಂಥ ಆಶೀರ್ವಾದಗಳಿಂದ ಅದನ್ನು ತುಂಬಿಸುವಂಥದ್ದು ಇದೇ ಅನೇಕರಿಗೆ ಕಷ್ಟವಾಗಿ ಬಿಡುತ್ತದೆ. ದೇವರು ನಮ್ಮನ್ನು ರೂಪಿಸದೆ ನಾವು ಇದ್ದ ಹಾಗೆಯೇ ಬಿಟ್ಟು ನಮಗೆ ಆಶೀರ್ವಾದಗಳನ್ನು ಕೊಡಲಿ ಎಂಬುದಾಗಿ, ನಾವು ಬೇಡಿಕೊಂಡದಕ್ಕೆ ದೇವರು ಉತ್ತರವನ್ನು ಕೊಡಲಿ, ಅದ್ಭುತಗಳನ್ನು ಮಾಡಲಿ ಎಂಬುದಾಗಿ ಅನೇಕರ ಆಗ್ರಹವಾಗಿದೆ. ಅದು ನೆರವೇರದೆ ಹೋಗುವುದರಿಂದ ಅನೇಕರು ಕ್ರಿಸ್ತನನ್ನೇ ಬಿಟ್ಟು ಲೋಕದ ಕಡೆಗೆ ಹೋಗಿ ತಮ್ಮ ಇಷ್ಟ ಬಂದಂತೆ ಕಾರ್ಯಗಳನ್ನು ಮಾಡಿ ಕೊನೆಗೆ ಇದ್ದದ್ದನ್ನು ಕೂಡ ನಷ್ಟಪಡಿಸಿಕೊಂಡು ಜೀವಿತವನ್ನೇ ಹಾಳು ಮಾಡಿಕೊಳ್ಳುವಂಥವರು ಅನೇಕರು. ಆದ್ದರಿಂದ ಈ ದಿವಸಗಳಲ್ಲಿ ಕ್ರಿಸ್ತನಲ್ಲಿ ನೆಲೆಗೊಂಡಿರುವುದಕ್ಕೆ ನಿಮ್ಮನ್ನು ಪೂರ್ಣವಾಗಿ ಸಮರ್ಪಿಸಿ, ದೇವರೇ, ನಾನು ನಿಮ್ಮನ್ನೇ ಆಶ್ರಯಿಸಿಕೊಂಡು, ನಿಮ್ಮನ್ನೇ ಅವಲಂಬಿಸಿಕೊಂಡು, ನಿಮ್ಮನ್ನೇ ದೃಷ್ಟಿಸಿ ನನ್ನ ಜೀವಿತವನ್ನು ನಡೆಸುತ್ತೇನೆ. ನನ್ನ ಜೀವಿತದ ಪ್ರತಿಯೊಂದು ಕಾರ್ಯಗಳು ಕೂಡ, ಪ್ರತಿಯೊಂದು ಆಶೀರ್ವಾದಗಳು ಕೂಡ ನನಗೆ ನಿಮ್ಮಿಂದಲೇ ಬರಬೇಕು, ನೀವೇ ನನ್ನನ್ನು ಉದ್ಧರಿಸಬೇಕೆಂಬುದಾಗಿ ಆತನನ್ನು ಆಶ್ರಯಿಸಿಕೊಳ್ಳುವುದಾದರೆ, ಆತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸುವುದಾದರೆ, ಆತ ನಿಮ್ಮ ಜೀವಿತವನ್ನು ರೂಪಿಸುವುದಕ್ಕೆ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳುತ್ತಾನೆ. ನಂತರ ರೂಪಿಸಿದ ಮೇಲೆ ನಿಮ್ಮ ಯೋಗ್ಯತೆಗೆ ಮೀರಿದಂಥ, ನಿಮ್ಮ ಅರ್ಹತೆಗೆ ಮೀರಿದಂಥ, ನಿಮ್ಮ ಸಾಮರ್ಥ್ಯಕ್ಕೆ ಬಲಕ್ಕೆ ಮೀರಿದಂಥ ತನ್ನ ವಿಶೇಷವಾದಂಥ ಆಶೀರ್ವಾದಗಳಿಂದ ನಿಮ್ಮ ಜೀವಿತಗಳನ್ನು ಅಲಂಕರಿಸಿ ತನ್ನ ಫಲಗಳು ನಿಮ್ಮ ಮೂಲಕವಾಗಿ ಪ್ರತಿಬಿಂಬಿಸುವಂತೆ ವಿಶೇಷವಾದಂಥ ಆಶೀರ್ವಾದಗಳನ್ನು ಕೊಟ್ಟು ಮಾನಿಸುವಂಥದ್ದು ನಿಶ್ಚಯವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರಲ್ಲಿ ನೆಲೆಗೊಂಡವರಾಗಿ ಆತನಲ್ಲಿ ಇದ್ದುಕೊಂಡು ಫಲ ಕೊಡುವಂಥ ಜೀವಿತಕ್ಕಾಗಿ ನಮ್ಮನ್ನು ಪೂರ್ಣವಾಗಿ ತಗ್ಗಿಸಿ ಸಮರ್ಪಿಸಿ ದೇವರ ಇಷ್ಟಾರ್ಥಗಳು ನಮ್ಮ ಮೂಲಕವಾಗಿ ನೆರವೇರುವಂತೆ ಪೂರ್ಣವಾಗಿ ಒಪ್ಪಿಸಿಕೊಟ್ಟು ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ನಮಗೆ ಸ್ಪಷ್ಟವಾಗಿ ತಿಳಿಸಿರುವಂತೆ ನಾವು ನಿಮ್ಮಲ್ಲಿ ನೆಲೆಗೊಂಡು, ಅಪ್ಪ ನೀವು ನಮ್ಮಲ್ಲಿ ನೆಲೆಗೊಂಡು ಆ ಒಂದು ಅನ್ಯೂನ್ಯತೆಗೆ ನೀವು ನಮ್ಮನ್ನು ಕರೆದಿದ್ದೀರಾ. ಅದಕ್ಕಾಗಿ ನಮ್ಮನ್ನು ಸಮರ್ಪಿಸ್ತಾ ಇದುವೆ. ನಾವಪ್ಪ ನಿಮ್ಮಲ್ಲಿ ನೆಲೆಗೊಂಡಿರುವಾಗಲೇ ಹೇರಳವಂಥ ಫಲವನ್ನು ಕೊಡೋದಕ್ಕೆ ಸಾಧ್ಯ ಎಂಬುದನ್ನು ಅರಿತು ನಿಮ್ಮ ಕರಗಳಲ್ಲಿ ಅಪ್ಪ ನಮ್ಮ ಜೀವಿತಗಳನ್ನು ಒಪ್ಪಿಸಿಕೊಡ್ತಾ ಇದುವೆ. ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರನ್ನ ನೀನು ಆಳ್ವಿಕೆ ಮಾಡು, ನಿನ್ನ ಕರಗಳು ರೂಪಿಸಲಿ ಕರ್ತನೆ. ಆಶೀರ್ವಾದಗಳನ್ನು ಅನುಗ್ರಹಿಸಿ ನಿನ್ನ ಮಕ್ಕಳು ಕುಂದಿ ಹೋಗದಂತೆ ಬಲಪಡಿಸು ರಾಜ. ಪವಿತ್ರಾತ್ಮನ ಅಭಿಷೇಕದಿಂದಲೂ ಕೃಪಾ ವರಗಳಿಂದಲೂ ತುಂಬಿಸಿ ವಿಶೇಷವಾಗಿ ಘನಪಡಿಸಿ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಮಕ್ಕಳು ಅಪ್ಪ ವಿಶೇಷವಾದ ಫಲಗಳನ್ನು ಬಿಡಲಿ, ಎಲ್ಲರೂ ನೋಡಿ ಆಶ್ಚರ್ಯ ಪಡುವಂಥ ರೀತಿಗಳ ಜೀವಿತಗಳನ್ನು ಉದ್ಧರಿಸು, ಆಶೀರ್ವದಿಸು. ನಿನ್ನ ಮಹಿಮೆ ಅಪ್ಪ ಒಬ್ಬೊಬ್ಬರ ಮೂಲಕವಾಗಿ ತೋರಿ ಬರುವುದಕ್ಕಾಗಿ ನಿನಗೆ ಸ್ತೋತ್ರಗಳು. ಯೇಸುವಿನ ನಾಮದಲ್ಲಿ ಆ ರೀತಿ ಕಾರ್ಯಗಳನ್ನು ಮಾಡುವಂಥ ದೇವರೇ, ನಿನಗೆ ಮಹಿಮೆಯನ್ನು ಸಲ್ಲಿಸುತ್ತಾ ಇದ್ದಾನೆ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.